ಉಪಾಧ್ಯಕ್ಷರನ್ನ ಬಿಡ್ತಾರ, ಕಟ್ಟಾಕೊಂಡು ಹೊಡೆದವ್ರು ಉಪಾಧ್ಯಕ್ಷರಿಗೆ. ಉಪಾಧ್ಯಕ್ಷರಿಗೆ ಏನು ಮಾನ ಮರ್ಯಾದೆ ಬಿಟ್ಟು ಹುಡುಗಿನ ಎತ್ತಾಕೊಂಡು ಹೋಗಿ ಮದುವೆ ಆಗೋರು ಅಷ್ಟೇನೆ. Thank you, thank you. ಕೊನೆ ಮೂಮೆಂಟ್ ಅಲ್ಲಿ
Cool brother, cool.
ಯಾಕೆ ಅರ್ಧ ಆಯ್ತಾ?
ಬಾ ಮಚ್ಚಿ, ಈಗ ಮಾತಾಡು. ಸರ್ ಚಿಕ್ಕಣ್ಣವ್ರಿಗೆ ಸರ್ ಚಿಕ್ಕಣ್ಣವ್ರಿಗೆ ಅಧ್ಯಕ್ಷ ಫಿಲಮ್ ಬ್ರೇಕ್ ಕೊಡ್ತು. ಇದು ಹೀರೋಗೆ ಒಳ್ಳೆ ಬ್ರೇಕ್ ಕೊಡ್ತೈತೆ. ಚಿಕ್ಕಣ್ಣ ಒಳ್ಳೆ ಒಳ್ಳೆ ಸೂಪರ್ ಸ್ಟಾರ್ ಸ್ಟ್ಯಾಂಡರ್ಡ್ ಎಂಟ್ರಿ ಕೊಟ್ಟಿದ್ದಾರೆ. ಮಸ್ತಾಗಿದೆ ಫಿಲಮ್, ಒಳ್ಳೆ ಕಾಮಿಡಿ ಇದೆ. ಈ ಫಿಲಮ್ ಅಲ್ಲಿ ಚಿಕ್ಕಣ್ಣ ಪ್ರಭಾಸ್, ಅಲ್ಲು ಅರ್ಜುನ್ ಅಣ್ಣರ್ದು ಎಲ್ಲ ತರ ಕಾಮಿಡಿ ಮಾಡಿದ್ದಾರೆ. ಅಷ್ಟೇ ಆಕ್ಟಿಂಗ್ ಚೆನ್ನಾಗಿದೆ ಅವ್ರದ್ದು. ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ ಫಿಲಮ್. ಎಲ್ಲೂ ಬೇಜಾರಾಗ ಪಕ್ಕಾ ಪೈಸಾ ವಸೂಲ್ ಮೂವಿ. ಎಲ್ಲ ಬಂದು ಥಿಯೇಟರ್ ಫಿಲಮ್ ನೋಡಿ. ಮತ್ತು ಐದು ನಿಮಿಷ ಕೂಡ ಫಿಲಮ್ ಎಲ್ಲೂ ಬೇಜಾರಾಗಲ್ಲ, ಅಷ್ಟು ಚೆನ್ನಾಗಿದೆ. ಏನು ಅಧ್ಯಕ್ಷ ನೋಡಿದ್ದೀರಾ ಅದು ಡಬಲ್ ಇದೆ. ಈ ಫಿಲಮ್ದು ಅಲ್ಟಿಮೇಟು, ಒಳ್ಳೆ ಕಾಮಿಡಿ, ಮಸ್ತ್ ಮನೋರಂಜನೆ, ಪಕ್ಕಾ ಪೈಸಾ ವಸೂಲ್ ಮೂವಿ. ಎಲ್ಲ ಬಂದು ಥಿಯೇಟರ್ ಫಿಲಮ್ ನೋಡಿ, ಸೂಪರ್ ಆಗಿದೆ. ಮಾತಾಡೋದು
ಹಾ ಬ್ರದರ್, ಇವಾಗ ತಾನೇ upadyaksha ಅಂತ ಒಂದು ಸಿನಿಮಾ ನೋಡ್ಕೊಂಡ್ ಬಂದೆ. ಸಿನಿಮಾ ಎಷ್ಟು ಚೆನ್ನಾಗಿ ಮೂಡ್ ಬಂದಿದೆ ಅಂದ್ರೆ, ನಮ್ಮ ಕನ್ನಡ ಚಿತ್ರದಲ್ಲಿ ಯಾರ್ಯಾರು ಹೀರೋಗಳೆಲ್ಲರೂ ಅವರೇ, ಅವ್ರದ್ದೆಲ್ಲ ಒಂದೊಂದು ಆಕ್ಟಿಂಗ್ ಶೇಡ್ಗಳನ್ನ ತೋರಿಸ್ಕೊಂಡು ತುಂಬಾನೇ ಚೆನ್ನಾಗಿ upadyaksha ಬಂದಿದೆ. ಅಧ್ಯಕ್ಷಕ್ಕಿಂತ upadyaksha ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಲಾಸ್ಟಲ್ಲಿ ನಮ್ಮ ಶರಣ್ ಅವ್ರು ಎಂಟ್ರಿ ಕೊಡ್ತಾರೆ, ಅದು ಮಾತ್ರ ಸೈಕ್ ಎಂಟ್ರಿ ಅಂತಾನೆ ಹೇಳ್ಬೋದು. ಪಿಕ್ಚರ್ ಮೇಜರ್ ಕಾಮಿಡಿ ಆಕ್ಟಿಂಗ್. ನಮ್ಮ ಚಿಕ್ಕಣ್ಣವರು ಬೇರೆ ಬೇರೆ ಬೇರೆದಲ್ಲಿ ಬೇರೆ ಸಿನಿಮಾದಲ್ಲಿ ಬರೀ ಸೈಡ್ ಆಕ್ಟಿಂಗ್ ಒಂದು ಇಪ್ಪತ್ತು ನಿಮಿಷ ನಲ್ವತ್ತು ನಿಮಿಷ ಇದ್ಬಿಟ್ಟು ಹೋಗ್ತಾರೆ. ಈ ಸಿನಿಮಾದಲ್ಲಿ ಎ ಟು ಝೆಡ್ ನಮ್ಮ ಚಿಕ್ಕಣ್ಣವರು ಎಲ್ಲ. ಈಗಿನ ಕಾಲದಲ್ಲಿ ಹಳ್ಳಿ ಅವೇ ಬೆಸ್ಟ್ ಗುರು. ಈ ಬಸ್ ಈಗ ಬೆಂಗಳೂರಲ್ಲಿ ಹೆಂಗಾಗ್ಬಿಟ್ಟೈತೆ ಅಂದ್ರೆ, ಬೆಂಗಳೂರಿನಲ್ಲಿ ಇವತ್ತು ಬಸ್ ಸ್ಟಾಪ್ ಇದ್ದಂಗೆ ಇವತ್ತು ಈ ಬಸ್ ಹತ್ತು ಅಂದ್ರೆ ನಾಳೆ ಕೆಂಪು ಬಸ್, ನಾಳೆ ನೀಲಿ ಬಸ್, ಆ ಥರ ಚೇಂಜ್ ಮಾಡ್ತಾರೆ. ಆದ್ರೆ ಹಳ್ಳಿ ಲವ್ ಹಂಗಲ್ಲ, ತುಂಬಾ ಒಂದು ನೀಟಾಗಿ ಮೂಡ್ ಬಂದು ಆ ಎಲ್ಲೆಲ್ಲ ಒಂದೊಂದು ಚಿಕ್ಕ ಚಿಕ್ಕ ವಿಷಯದಲ್ಲಿ ಖುಷಿ ಪಡ್ತಾರಲ್ಲ, ಒಬ್ರು ಮನ್ಸು ಒಬ್ರು ಕರ್ತಾ ಗೊತ್ತಲ್ಲ, ಅದೇ ಹಳ್ಳಿ ಲವ್. ಈ ಸಿನಿಮಾದ ಆ ಥರ ತೋರಿಸಿದ್ದಾರೆ. ಈ ಸಿನಿಮಾ ಒಂದು ಹೇಳ್ಬೇಕಂದ್ರೆ ಎಕ್ಸ್ಟ್ರಾರ್ಡಿನರಿ, ಮಾತಾಡೋಕ್ಕಾಗಲ್ಲ. ಕಾಮಿಡಿಲಿ ಫಸ್ಟ್ ಸಿನಿಮಾ ಅಂತಾನೆ ಹೇಳ್ಬೋದು ಇದು. ನಮ್ಮ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಫಸ್ಟ್ ಕಾಮಿಡಿ ಸಿನಿಮಾ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ. ಉಪಾಧ್ಯಕ್ಷಂಗೆ ನಮ್ಮ ಉಮಾ ಉಮಾಪತಿ ಸರ್ಗೆ ಆಕ್ಷನ್ ಹೇಳ್ಬೋದು.
ಮತ್ತು ಒಳ್ಳೆ ಡ್ಯಾನ್ಸ್ ಮಾಡಿ ಚಿಕ್ಕಣ್ಣ, ಡ್ಯಾನ್ಸ್ ಒಂದು ಅದ್ಭುತ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಸೂಪರ್ ಸ್ಟಾರ್ ಪಕ್ಕ ಮುಂದಕ್ಕೆ ಐತಾರೆ.
upadyaksha ಟೀಮ್ಗೆ ಆಲ್ the best.